ಯಶವಂತಪುರ ಕ್ಷೇತ್ರದ ಜನಪ್ರಿಯ ನಮ್ಮ ಮುಖಂಡರಾದ ಶ್ರೀಯುತ ಶಿವಮಾದೇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ತಾಯಿ ರಾಜರಾಜೇಶ್ವರಿ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ. ಅವ್ರು ಏನ್ ಕನಸು ಕಂಡಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಅವರು ಜನಪರ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ತಾಯಿ ರಾಜೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನ ಲಭಿಸ ಕೆಲಸ ಮಾಡುವಂತ ಒಂದು ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ಮತ್ತೆ ಮೊನ್ನೆ ನಮ್ಮ ಶಾಸಕರಂತ ಎಸ್ ಟಿ ಸೋಮಶೇಖರ್ ಅವರ ಒಂದು ಆಶೀರ್ವಾದ ಅವರು ಸದಾ ಅವ್ರಿಗೆ ಇದ್ದೇ ಇರುತ್ತೆ. ಮತ್ತೆ ಈ ಕ್ಷೇತ್ರದ ಎಲ್ಲ ನಮ್ಮ ಮು- ಇವತ್ತು ನಮ್ಮ ಮುಖಂಡರು ಬಂದಿದ್ದಾರೆ. ಕ್ಷೇತ್ರದ ಪಂಚಾಯತಿ ಇರ್ಬೋದು, ಬಿ ಬಿ ಎಂ ಪಿ ವಾರ್ಡ್ನಿಂದ ಎಲ್ಲ ನಮ್ಮ ಆ, ಮುಖಂಡರು ಮತ್ತೆ ಕಾರ್ಯಕರ್ತರು ಈ ಒಂದು ಅವರ ಒಂದು ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಮತ್ತೆ ರಾಜೇಶ್ವರಿ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಶಿವಮಾದಣ್ಣವರಿಗೆ ಮತ್ತೆ ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಇವತ್ತು ನಮ್ಮ ಶಿವಮಾಧವ ನಾಯಕರದು ಹುಟ್ಟುಹಬ್ಬ. ನಾವು ನಮ್ಮ ಕೆಂಗೇರಿ ವಾರ್ಡು ಮತ್ತೆ ಬಂಡೆಮಠ ವಾರ್ಡಿಂದ ಅವರಿಗೆ ಹುಟ್ಟುಹಬ್ಬ ಆಚರಿಸಕ್ಕೆ, ಅವ್ರಿಗೆ ಹ್ಯಾಪಿ ಬರ್ತ್ಡೇಲಿ ಬಂದು ಅವ್ರಿಗೆ ಒಂದು ವಿಶೇಷವಾದಂತದ್ದೆಲ್ಲ ಬಂದು ಅವ್ರಿಗೆ ಹುಟ್ಟುಹಬ್ಬ ಆಚರಿಸಕ್ ಬಂದಿದೀವಿ. ಆ ಶಿವಮಾಧವ್ ಅವರು ಬಹಳಷ್ಟು ಜನಗಳಲ್ಲಿ ಒಳ್ಳೆ ಅಭಿಪ್ರಾಯ ಮೂಡಿಸ್ಕೊಂಡಿದ್ದಾರೆ. ಅವ್ರಿಗೆ ರಾಜಕೀಯದಲ್ಲಿ ಸ್ವಲ್ಪ ಮುಂದೆ ಬರೋದಕ್ಕೆ ಅನುಕೂಲ ಭಗವಂತ ಮಾಡ್ತಾವನೆ. ಹಂಗೆ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತಗಳನ್ನ, ಮತದಾರರನ್ನ ಅವ್ರ ಮನ್ಸಲ್ಸಿದ್ದಾರೆ. ಮುಂದಿನ ಕಾರ್ಪೊರೇಷನ್ ಎಲೆಕ್ಷನ್ ಬಂದಾಗ ಅವ್ರಿಗೆ ಭಗವಂತ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳಿ ನಾವು ಆ ದೇವರಲ್ಲಿ ಕೇಳ್ಕೊಂತ ಇದೀವಿ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಅವ್ರಿಗೆ ನಮ್ಮ ಬಂಡೆಮಠ ವಾರ್ಡ್ ವತಿಯಿಂದ, ಯಶವಂತಪುರ ಕ್ಷೇತ್ರದ ಬಂಡೆಮಠ ವಾರ್ಡ್ ವತಿಯಿಂದ ಶಿವಮೋಹನ್ ನಾಯ್ಕ ಅವರಿಗೆ ಹುಟ್ಟುಹಬ್ಬವನ್ನ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸರ್, ಮೊದಲನೇದಾಗಿ ಹುಟ್ಟುಹಬ್ಬದ
ಹಾಂ ಸರ್, ಮೊದಲನೇದಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you sir, thank you so much
ಇವತ್ತು ಯಾವ ರೀತಿಯಾದಂತಹ ಕಾರ್ಯಕ್ರಮ?
sir. ಕಾರ್ಯಕ್ರಮ ಆಕ್ಚುಲಿ ನಾವು ಹುಟ್ಟುಹಬ್ಬನೇ ಬೇಡ ಅಂತೇಳಿ ಡಿಸೈಡ್ ಮಾಡಿದ್ವಿ. ಎಲ್ಲ ನಮ್ಮ ಸ್ನೇಹಿತರುಗಳು, ಹಿತೈಷಿಗಳು, ನಮ್ಮ ಪಕ್ಷದ ಮುಖಂಡರುಗಳು ಮತ್ತೆ ಕಾರ್ಯಕರ್ತರೆಲ್ಲ ಸೇರಿ ಇಲ್ಲ ವರ್ಷ ವರ್ಷ ಮಾಡ್ತಾ ಇದೀವಿ, ಈ ವರ್ಷ ಮಾಡಲೇಬೇಕು ಅಂತೇಳಿ ಅವ್ರ ಆದೇಶದ ಮೇರೆಗೆ ಇವತ್ತು ಹುಟ್ಟುಹಬ್ಬನ ಅವ್ರು ಏನೇನು ಅನ್ಕೊಂಡಿದ್ರು ಎಲ್ಲ ರೀತಿಯಲ್ಲೂ ಅವ್ರೇ ಆದ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಈ ಆಚರಣೆ ಮಾಡೋಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ.
ಸರ್, ಕಾರ್ಯಕರ್ತರಾಗ್ಲಿ ಅಭಿಮಾನಿಗಳಾಗ್ಲಿ ಎಲ್ಲ ಬಂದು ಶುಭಾಶಯ ಕೋರ್ತಿದ್ದಾರೆ, ಅವ್ರಿಗೆ ಏನ್
ಅದೇ ಇದೇ ರೀತಿ ಅವ್ರ ಪ್ರೀತಿ ಸಹಕಾರ ಮುಂದಿನ ರೀತಿ ಇದೇ ರೀತಿ ಇರಲಿ ಅಂತ ನಾವು ಕೇಳಲಿಕ್ಕೆ ನಾನು ಬಯಸ್ತೇನೆ.
Thank you.
Thank you.
ಈ ಶ್ರೀಮದ್ ನಾಯ್ಕ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ಮಂಜುನಾಥ ಸ್ವಾಮಿ ಅವ್ರಿಗೆ ಒಳ್ಳೆ ಫ್ಯೂಚರಲ್ಲಿ ಉತ್ತಮವಾದ ಅವಕಾಶಗಳನ್ನ ಕೊಟ್ಟು ತುಂಬ ಚೆನ್ನಾಗಿ ಅವರ ರಾಜಕೀಯ ಜೀವನ ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲದರಲ್ಲೂ ಏಳಿಗೆ ಕಾಣಲಿ ಅಂತ ಆ ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊಳ್ತೀನಿ.
ಆತ್ಮೀಯ ಸ್ನೇಹಿತರಾದಂತಹ ಹಾಗೂ ನಮ್ಮ ಹಿತೈಷಿಗಳಾದಂತಹ ಶ್ರೀಮಾದಣ್ಣವರು ಬರ್ತಡೇ ಆಚರಣೆ ಮಾಡ್ಕೊಂತ ಇದ್ದಾರೆ. ದೇವರು ತಾಯಿ ಚಾಮುಂಡೇಶ್ವರಿ ಇವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ದಿನ ಬಾಳು ಬದುಕಲಿ ಅಂತ ಆಸೆ ಪಡ್ತೀನಿ. ಅದೇ ರೀತಿ ಮುಂದಿನ ದಿನಗಳ ರಾಜಕೀಯದಲ್ಲೂ ಸಹ ಇಂಥ ಒಬ್ಬ ನಿಷ್ಕಲ್ಮಶವಾದ ಮನಸ್ಸಿರ್ತಕ್ಕಂಥವ್ರು, ಸಮಾಜ ಸೇವೆ ಮಾಡಬೇಕು ಅಂತ ಹೊಂದಿರತಕ್ಕಂಥ ರಾಜಕಾರಣಿಗಳು ಬರ್ಬೇಕು ಅಧಿಕಾರಕ್ಕೆ. ಇಂಥವ್ರಿಗೆ ಅಧಿಕಾರ ಸಿಕ್ಕರೆ ಖಂಡಿತವಾಗ್ಲೂ ಸಹ ಮುಂದಿನ ದಿನಗಳೆಲ್ಲ ಒಂದ್ ಕಡೆ ಸರ್ವ ಸಾಮಾನ್ಯ ಜನಗಳಿಗೆ ಅನುಕೂಲ ಆಗೋ ಒಂದು ರೀತಿಯಲ್ಲಿ ಆಡಳಿತ ನಡೆಸ್ತಾರೆ ಅಂತ ನನ್ನ ಭಾವನೆ. ದೇವರಿಗೆ ಮುಂದಿನ ದಿನಗಳು ಒಳ್ಳೇದಾಗ್ಲಿ. ಸದಾ ಇವ್ರ ಜೊತೆ ನಾವು ನಿಂತ್ಕೊಂಡು ಸಹಕಾರ ಕೊಡ್ತೀವಿ.